GathaVaibhava ಒಂದು ಒಳ್ಳೆ ಅನುಭವ ಕೊಟ್ಟಂಥ ಸಿನಿಮಾ. ಫಸ್ಟ್ ಹಾಫಲ್ಲಂತೂ ನಿಜವಾಗ್ಲೂ ತೆರೆ ಮೇಲೆ ಸುನೀಲ್ ಅವರು ಒಂಥರ ಗತವೈಭವದ ಸಂಭ್ರಮವನ್ನು ತೊಗೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಾಗ್ಲಾರ್ದು. ಆಮೇಲೆ ನಮ್ಮ ಆಶಿಕಾ ಮತ್ತು ದುಷ್ಯಂತ್ ಇಬ್ಬರು ಒಂಥರ ಏನು ಹೇಳ್ತಾರೆ, ಇವರಿಬ್ಬರು ಅದೃಷ್ಟ ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಈ ಥರದ ಗೆಟಪ್ಗಳಲ್ಲಿ ಬರೋಕ್ಕೆ ಅಥವಾ ಈ ಥರದ ವಿಭಿನ್ನವಾದ ಪಾತ್ರಗಳು ಮಾಡೋದಕ್ಕೆ ಒಂದು 10 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು. ದುಷ್ಯಂತ್ ಅವರು ಮೊದಲನೇ ಸಿನಿಮಾದಲ್ಲಿ ಇಷ್ಟೊಂದು ಗೆಟಪ್ಪಲ್ಲಿ ನೋಡ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ನಮ್ಮ ಈ ಹುಡುಗಿ ಅಂತೂ ಒಂಥರ ಗತವೈಭವದ ರಾಣಿ ಥರನೇ ಕಾಣ್ತಾಳೆ ಸ್ಕ್ರೀನ್ ಮೇಲೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಸುನಿ ಅವರು ವೆರಿ ಸೆನ್ಸಿಬಲ್ ಆಗಿ ಹ್ಯೂಮರ್ನ ತೊಗೊಂಡು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ತುಂಬ ಎಮೋಷ್ನಲ್ ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ದುಷ್ಯಂತ್ ಅವ್ರಿಗಂತೂ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ ನಮಗೆ. Is very matured. ಅಷ್ಟೂ ಪಾತ್ರಗಳನ್ನು ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಕೆಲವು ಸೀನ್ಗಳಲ್ಲಿ, ಎಮೋಷನ್ ಸೀನ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗಳಿಗೆಲ್ಲ ಅಳೋ ಸೀನ್ಗಳೆಲ್ಲ ತುಂಬ ಕಷ್ಟ, because ನನಗೆ ಹತ್ರದಿಂದ ಗೊತ್ತು. He has carried so well. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಆಶಿಕಾ ಅಂತೂ ರಾಣಿ ಥರನೂ ಕಾಣ್ತಾಳೆ, ನಮ್ಮ ಮಂಗಳೂರು ಹುಡುಗಿ ಥರ ಕಾಣ್ತಾಳೆ, ಅಕ್ಕಪಕ್ಕದ ಮನೆ ಹುಡುಗಿ ಥರ ಕಾಣ್ತಾಳೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಇಬ್ಬರೂ. ಒಂದು ಒಳ್ಳೆಯ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. kannada ಸಿನಿಮಾಗಳು ಗೆಲ್ಲಬೇಕು, ನೀವು ಗೆಲ್ಲಿಸ್ತೀರಾ ಅನ್ನುವಂಥ ನಂಬಿಕೆ ಇದೆ. ದಯವಿಟ್ಟು ಇಂಥ ಸಿನಿಮಾಗಳನ್ನು ಬಂದು ನೋಡಿ, ಪ್ರೋತ್ಸಾಹ ಮಾಡಿ. ಇಂಥ ಹೀರೋಗಳಾಗಲಿ, ಸುನಿ ಅಂತ ನಿರ್ದೇಶಕರಿಗಾಗಲಿ ಮತ್ತೆ ಮತ್ತೆ ಒಂದು ಒಳ್ಳೆ ಇಷ್ಟು ಒಳ್ಳೆಯ ಅವಕಾಶಗಳು ಸಿಗಬೇಕು. ಒಟ್ಟಾರೆ ತಂಡಕ್ಕೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ಒಳ್ಳೆಯದಾಗಲಿ. God bless.
ತುಂಬ ದಿನಗಳಾದಮೇಲೆ ಸೆಲೆಬ್ರಿಟಿ ಶೋಗೆ ಬಂದಿದ್ದೀನಿ. ತುಂಬ ವರ್ಷಗಳೇ ಆಗೋಯ್ತು ನಾನು ಸೆಲೆಬ್ರಿಟಿ ಶೋಗೆ ಬಂದು. First of all, congratulation bro. And ನಾನು ಇಲ್ಲಿರೋದಕ್ಕೆ ಮುಖ್ಯ ಕಾರಣ ಸಿಂಪಲ್ ಸುನಿ ಸರ್. ಅವ್ರು ಯಾವಾಗಲೂ ಪ್ರತಿ ಸಿನಿಮಾಗೆ ಹೊಸಬ್ರ ಜೊತೆ ನಿಂತ್ಕೊಳ್ಳೋ ರೀತಿ. I think ಇವತ್ತು ನೀವು ಡೆಬ್ಯೂ ತೊಗೊಂಡಾಗ ನಾನು ಬಂದಿದ್ದೀನಿ, ನನ್ನ ಸಿನಿಮಾಗೆ ಅವ್ರು ಬಂದಿದ್ರು. ಫಸ್ಟ್ ಆಫ್ ಆಲ್ ಕ್ಷಮೆ ಇರಲಿ, ಫಸ್ಟ್ ಹಾಫ್ ನೋಡೋಕ್ಕಾಗಲಿಲ್ಲ. ನಂದು Bank of Bhagyalakshmi cinema trailer launch ಇತ್ತು. ಸೊ ಸೆಕೆಂಡ್ ಹಾಫ್ ನೋಡಿದೆ. ನಾನು ನೋಡಿದ್ರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಒಂದು ಬ್ಯಾಂಗ್ಳೂರ್ ಎಪಿಸೋಡು ಆ್ಯಂಡ್ ಮ್ಯೂಸಿಕ್. ಜೂಡಾ ಸ್ಯಾಂಡಿ ಅವರು ಸೇಮ್ ನಮ್ಮ ಬಾಬು ಕೂಡ ಮಾಡಿದ್ದಾರೆ ಆ್ಯಂಡ್ ಇದು ಕೂಡ ಟ್ರೆಮೆಂಡಸ್ ಆಗಿ ಮಾಡಿದ್ದಾರೆ ಮ್ಯೂಸಿಕ್ಕು. ಆ್ಯಂಡ್ the making, ಕನ್ನಡದಲ್ಲಿ ಮೇಕಿಂಗ್ನ ಸ್ಟ್ಯಾಂಡರ್ಡ್ಸ್ ದಿನ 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 ರೈಸ್ ಆಗ್ತಾ ಇದೆ ಸ್ಟ್ಯಾಂಡರ್ಡ್ಸು. ಆ್ಯಂಡ್ ಅದ್ರ ಜೊತೆಯಲ್ಲಿ Dushyanth, so first time act ಮಾಡಿದ್ದಾರೆ ಅಂತ ಖಂಡಿತವಾಗ್ಲೂ ಅನ್ಸಲ್ಲ. Has done an amazing job. And first ಟೈಮೇ ಈ ಥರ ನಾಲ್ಕು ಪಾತ್ರ ಮಾಡುವಂಥ ಸಿನಿಮಾನ ಚೂಸ್ ಮಾಡಿರೋ ನಿಮ್ಮ ಗಟ್ಸ್ಗೆ ಕಂಗ್ರ್ಯಾಚುಲೇಷನ್ ಫಸ್ಟ್ ಆಫ್ ಆಲ್. ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ. ಎಲ್ಲರಲ್ಲೂ ಕೇಳ್ಕೊಳ್ಳೋದು, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. I think we need lot of young actors, including me. ನಾವೆಲ್ಲರೂ ಓಡಾಡ್ತಾ ಇದ್ದೀವಿ. ಸೊ ಎಲ್ಲ ಒಂದೊಂದು ಸಿನಿಮಾ ಜನ ನೋಡಬೇಕು ಅನ್ನೋ ಇದರಲ್ಲಿ. ಸೊ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. All the very best. Thank you. ಒಳ್ಳೇದು ಮಾಡಿ, ಒಳ್ಳೇದಾಗಲಿ. Thank you, thank you so much, thank you.